ಯಾವಳಿ ನಿನ್ನ ಕಣ್ಣಾಗ ಏನ್ ಬಂದಾವ? ಸೆಗಣಿ ಗಿಣಿ ಬಿದ್ದೈತಿ. ಹೋಗು ಬೋರು ಮಂದಿ ಕಾಣಿಸ್ತತಿಲ್ಲ, ಸೊಂಟದ ಮುಂದೆ ಬಂದ.
ತಪ್ಪಾಯ್ತು ಮಾವ, ನಂದ ತಪ್ಪಾತ.
ಅಲ್ಲ ಮಗನ, ನಿನ್ನ ನೋಡ್ನ ಗಾಡ ಗಾಡ ಗಾಡ.
ಇಲ್ಲೋ ಮಾವ, ಅದಕ್ಕೆ ತಪ್ಪಾತ ಹೇಳಿದ್ನಲ್ಲ ನಿನಗ.
ಅಲ್ವಾ ಮಗಳ, ನಿನಗೆ ಬುದ್ಧಿ ಐತಿಲ್ಲ?
ಯಪ್ಪ, ಯಾಕಂತಿ?
ನಿಮ್ಮ ಅವನ
ನಮ್ಮ ಸತ್ತಾಳು ಯಾಕೆ ಹೇಳ್ತಿ?
ಮಾವಿನಕಾಯಿ ಚಂದಂಗಿ ಮಾರ್ಕೊಂಡು ರೊಕ್ಕ ಮಾಡ್ಕೊಂಡು ಬಾ ಅಂತ ಹೇಳ್ರ, ಈ ದನಕಾಯಿ ಬಡಿ ಹಾದಿ ಮೇಲೆ ಮಾತಾಡ್ಕೋತ ನಿಂತಿ.
ಯಪ್ಪ, ನಿಮ್ಮ ಅದ ನೋಡು, ನಿನ್ ಹೆಂಗ ಚಿಕ್ಕನ್ ಮಾತಾಡಕತ್ತಾನ
ಏನು ಮಾತಾಡ್ದವ?
ನೋಡಲ್ಲ.
ಕಣ್ಣಾಗ ಕುರ್ಪೇಕ ಗುಡ್ಡಿ ತೆಗಿತಾನ ಅವಂಗ.
ಹೆಂಗೈತಿ ನಮ್ಮಪ್ಪನ ಡಿಗ್ನಿಟಿ?
ಇನ್ ನಿಮ್ಮ ಅಪ್ಪ ಕುಂಟದ, ಅವಂದೇನ್ ಡಿಗ್ನಿಟಿ ಇರ್ತೈತಿ?
ಕುಂಟ ಕುಂಟ ಹೆಂಗ್ ಮಾಡ ನೋಡಿ ಇವನ. ಕುಂಟ ಹೆಂಗೈತ್ ನೋಡು ಪ್ರಿಂಟ.
ಯಪ್ಪ, ನಿನ್ನ ಕೈಯಾಗ ಸಿಕ್ಕೊಂಡು ನನ್ನ ಜೀವನ ಬಾತಕ್ಕೆ ಬರ್ಲಾರ್ದಂಗ ಆಗ್ಬಿಟ್ಟೈತ್ ನೋಡು.
ಚಿಂತೆ ಮಾಡಬೇಡ.
ನಿಮ್ಮಮ್ಮನ ಯಾರು ಹೇಳುವಂತ ನನ್ನ ಮುಂದೆ ಎದುರಿಸ್ತಿ.
ಅಲ್ಲ, ಹಾದಿ ಮೇಲೆ ದನ ಕಾಯಿ ಒಂದ್ ಜೋಡಿ ಮಾತಾಡ್ಕೊತೈತಿ, ನಿನಗೆ ಬುದ್ಧಿ ಐತಲ್ಲ ನಿಮ್ಮ ಅವ್ವನ್ನ.
ಅಪ್ಪ, ಇವ ದನ ಕಾಯವನ?
ಮತ್ತೇನ ತಿಳಿದಿ? ನಮ್ಮ ಸಾವುಕಾರ ಮನೆ ದನ ಕಾಯೋದಾನ.
ಯಪ್ಪ, ದನ ಕಾಯೋರೆಲ್ಲ ಧರ್ಮಾಧಿಕಾರಿಗಳಾಗ್ತಾರಂತ ಖರೆ ಏನ?
ಯಾವ್ದು ಹಿಂದಕಿನ ಕಾಲದಾಗು ಹಿರಿಯರ್ ಹೇಳಿದ ಕರೆ ಐತಿ ಮತ್ತ.
ಮುಚ್ಚ ಮುಚ್ಚ.
ಇಲ್ಲ, ನೀ ಒದರ್ ಒದರ್ ನೀ.
ಅದು ಧರ್ಮರಾಯರು ನಮ್ಮ ಕಾಲ ಯವ್ವ. ಈಗಿನ ಕಾಲಾಗು ಎಲ್ಲಾರು ಕರ್ಮರಾಯರ ಆಗ್ಯಾರ.
ಕರ್ಮರಾಯರ ಅಲ್ಲೋ ಮಾಮ, ಕಾಮರಾಯರ.
ನೀ ಅದಕ್ಕೆ ಒಗ್ಗರಣೆ ಆಗ್ಲೈತೇನಪ್ಪ?
ಈಗಿನ ಕಾಲದಾಗಿಂದ ಹೇಳು ಮಾಮ, ನಾ ಆಗಿಂದಲ್ಲ.
ಹಾ ನೋಡಪ್ಪ, ನಾವು ವಯಸ್ಸಾತು, ನೀವಿನ ಎಳಿ ಹುಡುಗರು.
ಹೌದು.
ನಾವು ಲೆಕ್ಕಕ್ಕೆ ನಮ್ಮದು ಮಾತಾಡಿದ್ವಪ್ಪ. ಮತ್ ನೀವ್ ಏನ್ ಮಾಡ್ಲತ್ತೀರಿ? ನಾ ಬರೋದಕ್ಕಿಂತ ಧರ್ಮರಾಯರ್ದ ಮಾಡ್ಲತ್ತೀರ ಏನ್ ಕಾಮರಾಯರ್ದ ಮಾಡ್ಲತ್ತೀರ?
ಇನ್ನು ಇನ್ನು ಏನು ಚಾಲು ಮಾಡಿದ್ದಿಲ್ಲ ಮಾವ, ಅಟ್ರಾಗ ನೀ ಬಂದ್ಬಿಟ್ಟೆ.
ಯವ್ವ, ನಡಿವ ಮನೆಗೆ ಹೋಗುನು.
ಹೋಗಂತಡಿಯಪ್ಪ.
ನಡಿ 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 ಮನೆ.
ಬಿಡಂಗಿಲ್ಲ ಇವತ್ತವ, ನಾನು ಹೇಳ್ಕೊಂಡು ಹೋಗುವವ.
ನಾ ಒಟ್ಟ ಬಿಡುದಿಲ್ಲ ಹತ್ತು ಕಣ್ಣು ಬಾಳದಾವ ನಿನ್ ಮ್ಯಾಲ. ಯವ್ವ, ಎದಕ್ಕೆ ಒಬ್ಬ ಕೇದಿ? ಹಿಂದೂ ಇಲ್ಲ ನನಗೆ ಮುಂದಿಲ್ಲ.
ನಿನಗ
ನಾವೊಬ್ಬ ಮಗ, ನಾವೊಬ್ಬ ನಿಮ್ಮ ಅಪ್ಪ.
ಎಲ್ಲ ನಾನು 20 20 ಮಂದಿ ಇರ್ತಾರಲ್ಲ.
ನೀನ ಮಗಳಂದ್ರು ನೀನ. ಇವು ಹದ್ದುಗಳು ಬಂದಲ್ಲಿ ಎತ್ಕೊಂಡು ಹೋಗ್ಯಾವು. ನಡಿವ.
ಹೋಗು ನಡಿಪ್ಪ. ಏ ಮಾದಯ್ಯ, ಎಲ್ಲಿಟ್ಟು ಬುಟ್ಟಿ ನುಂಗಿ ಕುಂತ ಏನು ಹಣ್ಣಿನ ಜೊತೆ?
ಇಲ್ಲ ಇಲ್ಲ, ನಿನ್ನ ಬುಟ್ಟಿ ಇಲ್ಲೇ ಐತಿ ಮಗ್ಲದ.
ನೀ ಆ ಬುಟ್ಟಿ ಹೆಂಗ್ ಇಳಿಸಿಯೋ ಹಂಗ ಎತ್ತಿ ನನ್ನ ತಲೆ ಮೇಲೆ.
ಮತ್ತೆ ದೇವ್ರಂತ ಮಗ್ಗದಾಗ ಹಾಕು ನಿಂತಾನು, ಅವನು ಕಡೆನ ಹೊರಸ್ಕೋಬೇಕಾ ನೀ ಬುಟ್ಟಿ?
ಏ ನಿಮ್ಮವನ್ ಏಳ್ರ ಹುಟ್ಟದವನ.
ಏಳರ ಹುಟ್ಟಿದ್ ನಿನಗೆ ಹೆಂಗ್ ಗೊತ್ತಾತು?
ನಿಮ್ಮವ್ವ ನಮ್ಮ ಮಾಯಿ ಸಾಯ್ಬೇಕಾದ್ರೆ ಹೇಳಿ ಸತ್ತಾಳ.
ಅವನು ಅದೊಂದು ಬಿರುಕಿ ಮುದುಕಿ ಭಾರಿ ಕೆಲಸ ಮಾಡಿಬೇಕ್ರಿಪ್ಪ.
ಅಲ್ಲಪ್ಪ, ಮತ್ತ ನಿಂದೊಂದು ಕಾಲು ಕುಂಟೈತಿ, ಬುಟ್ಟಿ ಎತ್ತು ಇಳದಾಗ ಎಲ್ಲರ ಪಟಕ್ನ ಬಿದ್ದೆ ಅಂದ್ರ ನಾ ಏನ್ ಮಾಡ್ಲಿ?
ಕೈ ಏನ್ ಕೈ ಏನ್ ರೋಗ ಆಗೈತೇನ?
ಬೇಡ ಅವನ.
ಅಲ್ಲ ಕೊಬ್ಬರಿಗೇಡಿ, ನಡಿಯೋ ನಿಮ್ಮ ಅವನ.
ಏ ನಿಮ್ಮ ಅವನ ಹೋಗ ತಡಿಯೋ ನಿಮ್ಮ ಅವನ.
ಏನ್ ಬುಟ್ಟಿ ಹೊರ್ಸಾಕ ತಯಾರದನೆ? ನಿಮ್ಮ ಅಪ್ಪನ ಪರ್ಮಿಷನ್ ತಗೊಂಡ್ ಬಳಕ ನೋಡದನ್ನ ಬುಟ್ಟಿ ಹೊರ್ಸುದಟ್ಟ ಆಕಿ ಎಲ್ಲ ಮಾಡ್ತಾನ.
ನಿನಗಿಂತ ಅಡ್ವಾನ್ಸ್ ಹೋಗಿ ನಿಂತವ ಅಲ್ಲಿ.
3:30.
ಬರುದ್ರ ಹಿಂದಗಡೆ ಅದು ಎರಡನೇ ಪಾಳೆ.
ನಾನು ಬರ್ತೀನಿ.
ನಾನು.
ನೈನೋ ಮೇ ಸಪನಾ, ಸಪನೋ ಮೇ ಸಜನಾ.
ನಾಯಿ ಹೊಡ್ಕೋತ ಬಂದಿಲ್ಲ, ನಾಯಿ ಹೊಡ್ಕೋತ ಹೋತ್ ನೋಡು. ಹೋಗುವ ಮಗನ ಹೋಗ, ಒಂದಲ್ಲ ಒಂದು ದಿನ ನಿನ್ನ ಮಗಳನ್ನ ಬಿಡಲಿಲ್ಲ ಅಂದ್ರ ಬಿಡಬೇಡ ನನ್ನ ನಡುವೂರಾಗ.